ಸ್ವಿಜರ್ಲ್ಯಾಂಡ್ ಭಾರತಕ್ಕೆ ನೀಡಿದ್ದ Most favourable Nation ಎಂಬ ಸ್ಟೇಟಸ್ ಅನ್ನು ವಾಪಸ್ ತಗೊಂಡಿದ್ದು, ಭಾರತದ ಕಂಪನಿಗಳ ಮ್ಯಾಗ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಕೂಡ ಹಾಕ್ಯದ. ಯಾಕಂದ್ರ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ವಿಜರ್ಲ್ಯಾಂಡ್ ನ ಕಂಪನಿಯಾದ ನೆಸ್ಲೆ ಮೇಲೆ ಒಂದು ತೀರ್ಪು ಕೊಟ್ಟಿತ್ತು. ಅದೇನಂದ್ರ, ನೆಸ್ಲೆ ಬಿಸ್ನೆಸ್ ಭಾರತದಲ್ಲಿ ತುಂಬಾ ಪ್ರಾಫಿಟೇಬಲ್ ಆಗಿದ್ದು, ತಾವು ಘೋಷಿಸುವ ಡಿವಿಡೆಂಟ್ ಅಲ್ಲಿ ಭಾರತಕ್ಕೆ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಕೊಡ್ಬೇಕಂತ ಡಿಕ್ಲೇರ್ ಮಾಡಿತ್ತು. ಆಗ ನೆಸ್ಲೆ, ನಾವು ಒ ಇ ಸಿ ಡಿ ರಾಷ್ಟ್ರವಾಗಿದ್ದು, ಭಾರತ ಒ ಇ ಸಿ ಡಿ ರಾಷ್ಟ್ರಗಳ ಮ್ಯಾಗ ಐದು ಪರ್ಸೆಂಟ್ ಟ್ಯಾಕ್ಸ್ ಆಗ್ತದ, ಆದ್ರೆ ನಮ್ಮ ಮ್ಯಾಗ ಯಾಕ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಅಂತ ಕೇಳ್ತದ. ಅದಕ್ಕ ಕೋರ್ಟ್ ಭಾರತ ಸರ್ಕಾರ Income Tax Act section ninety ಅನ್ನು ತಿದ್ದುಪಡಿ ಮಾಡಿದ್ರ ಅವಾಗ ನೀವು ಕೂಡ ಐದು ಪರ್ಸೆಂಟ್ ಟ್ಯಾಕ್ಸ್ ಕೊಡ್ಬೋದು ಅಂತ ಹೇಳ್ತದ. ಆದ್ರ ಭಾರತ ಸರ್ಕಾರ ಸುಮ್ಮನೆ ಇರ್ತದ, ಯಾವ್ದಕ್ಕೂ ರಿಯಾಕ್ಟ್ ಮಾಡಂಗಿಲ್ಲ. ಯಾಕಂದ್ರ ಭಾರತ ಸ್ವಿಟ್ಜರ್ಲ್ಯಾಂಡ್ ಟ್ರೇಡ್ ನಾಗ ನೈಂಟಿ ಪರ್ಸೆಂಟ್ ಪ್ರಾಫಿಟ್ ಸ್ವಿಟ್ಜರ್ಲ್ಯಾಂಡ್ಗೆ ಆಗ್ತದ. ಭಾರತ ಎಕ್ಸ್ಪೋರ್ಟ್ಸ್ ಕಡಿಮೆ ಮಾಡದಿದ್ದು ಇಂಪೋರ್ಟ್ ತುಂಬಾ ಮಾಡ್ತದ. ಹೀಗಾಗಿ ಸ್ವಿಟ್ಜರ್ಲ್ಯಾಂಡ್ ಭಾರತದ ಕಂಪನಿಗಳ ಮ್ಯಾಗ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರು ಇದರಿಂದ ದೊಡ್ಡ ಇಂಪ್ಯಾಕ್ಟ್ ಏನ್ ಆಗಂಗಿಲ್ಲ ಅಂತ ಭಾರತ ಸುಮ್ಮನೆ ಇರ್ಬೋದು.